ಪರೀಕ್ಷೆಗೆ ಮುನ್ನ ವಿದ್ಯಾರ್ಥಿಗಳೆಲ್ಲರೂ ಸರಸ್ವತಿ ಪೂಜೆಯನ್ನು, ವಿದ್ಯಾಧಿ ದೇವತೆಯನ್ನು ಪ್ರಾರ್ಥನೆ ಮಾಡ್ತಾರೆ. ಅಂತಹ ವಿದ್ಯಾಧಿ ದೇವತೆಗೆ ಈಗ ಮಂಗಳದೊಂದಿಗೆ ಈ ಒಂದು ಭಾಗವನ್ನು ಮುಗಿಸ್ತಾ ಇದ್ದೇನೆ. ಸಕಲ ಜಯವಿದೆ, ಸಕಲ ಯಶವಿದೆ, ಸಕಲವಾದದಿ ಎಲ್ಲ ಗೆಲುವಿದೆ, ಸಕಲ ಪಾಪವು ಹಾರಿಪೋಪುದು ಓದಿ ಚರಿತೆ. ಸಕಲ ಧನ ಸಂಪದವು ದೊರೆಯುವುದು, ಸಕಲ ಜನ ಗೌರವವು ಸಿಗುವುದು, ಸಕಲ ಕೆಲಸವು ಸಾಧ್ಯವಾಗದ ಕೆಲಸವಾಗುವುದು. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ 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 ಮಂಗಳಂ. ನಮ್ಮ ಆತ್ಮರಕ್ಷಣೆಗೆ ಮಾತೆಯಾಗಿ ಪೋಷಿಸುವವಳು ಆಕೆ. ಸಾಮರ್ಥ್ಯ, ಸದ್ಬುದ್ಧಿ, ಸದ್ಭಾವನೆ, ಸಚ್ಚಾರಿತ್ರ, ಸದ್ವಿಚಾರ, ದೈವಶಕ್ತಿ ದಿವ್ಯ ಪರಿಣಾಮವಾಗುವಂತಹದ್ದು. ವಾಕ್, ಬುದ್ಧಿ, ವಿದ್ಯಾ, ಜ್ಞಾನದ ಅಧಿಷ್ಠಾತ್ರಿ ಈಕೆ. ವಾದ ವಿವಾದಗಳ ಅಧಿಷ್ಠಾತ್ರಿಯೂ ಕೂಡ. ಇವಳ ಸಾನ್ನಿಧ್ಯವಿದ್ದವರಿಗೆ ಜನರು ಮೂಕರಾಗಬಹುದು ಅಂತ ಹೇಳ್ತಾ ಇದ್ದಾರೆ. ಅಂಥವಳ ಒಂದು ಸ್ತುತಿಯನ್ನು ನಾವು ಇವಾಗ ಕೇಳೋಣ. ಚಂದ್ರಗಾವಿಯನುಟ್ಟು ಮಲ್ಲಿಗೆ ಹೂ ಮುಡಿದು ಅಂದಾಲದೊಳಗೆ ಪಗಡೆಯ, ಚಂದ್ರಗಾವಿಯನುಟ್ಟು ಮಲ್ಲಿಗೆ ಹೂ ಮುಡಿದು ಅಂದಾಲದೊಳಗೆ ಪಗಡೆಯ, ಅಂದಾಲದೊಳಗೆ ಪಗಡೆಯ ಆಡುವ ರಂಭೆ ಸರಸ್ವತಿ ಕೊಡುಮತಿಯ, ಅಂದಾಲದೊಳಗೆ ಪಗಡೆಯ ಆಡುವ ರಂಭೆ ಸರಸ್ವತಿ ಕೊಡುಮತಿಯ.
ರಂಭೆ ಸರಸ್ವತಿ ಕೊಡುಮತಿಯ. ಹಾದಿಯ ಮನೆಯೋಳೆ ಪಾದ ದುಂಗುರದೋಳೆ ಗೋಧಿಯ ಸೀರೆ ನೆರೆಯೋಳೆ. ಹಾದಿಯ ಮನೆಯೋಳೆ ಪಾದ ದುಂಗುರದೋಳೆ ಗೋಧಿಯ ಸೀರೆ ನೆರೆಯೋಳೆ, ಗೋಧಿಯ ಸೀರೆ ನೆರೆಯೋಳೆ ಸರಸ್ವತಿ ಬೋಧಿ ಸಮ್ಮಯ್ಯ ಸವಿನುಡಿಯ, ಬೋಧಿ ಸಮ್ಮಯ್ಯ ಸವಿನುಡಿಯ. ಐಂ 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 ಎಂಬ ಬೀಜಾಕ್ಷರವನ್ನೇ ಇಷ್ಟಮಂತ್ರವಾಗಿ ಉಳ್ಳ ಬ್ರಹ್ಮನ ಮುಖ ಕಮಲಕ್ಕೆ ಐಶ್ವರ್ಯ ಸ್ವರೂಪಳಾದ ಹೇ ಮಾತೆ, ನೀನು ಸಾಕಾರ ನಿರಾಕಾರ ಸ್ಥೂಲ ಸೂಕ್ಷ್ಮ ಯಾವುದೂ ಅಲ್ಲ. ನಿನ್ನ ವೈಭವ ಅಪರಿಮಿತ. ಒಮ್ಮೆ ವಿಷ್ಣುವಿಗೆ ಒಂದು ಕಥೆ ನಡೆದಿದ್ದು ವಿಚಾರ ಗೊತ್ತಾಗತ್ತೆ. ಗಂಗೆ, ಲಕ್ಷ್ಮೀ, ಸರಸ್ವತಿ. ಪುರಾಣದಲ್ಲಿ ಈಕೆ ಬ್ರಹ್ಮನ ರಾಣಿ. ಈಗ ತಾನೇ ನಾವು ಆ ಕಥೆಯನ್ನು ಕೇಳಿದ್ದೀವಿ. ದೇವಿ ಭಾಗವತದಲ್ಲಿ ಶ್ರೀಕೃಷ್ಣನ ನಾಲಿಗೆಯಿಂದ ಹುಟ್ಟಿದವಳು. ಒಮ್ಮೆ ವಿಷ್ಣು ಗಂಗೆಯರ ಪ್ರೇಮ ಕಂಡು ಸರಸ್ವತಿ ಅಸೂಯೆಗೊಂಡಳಂತೆ. ಹಾಗಾಗಿ ಬ್ರಹ್ಮನಿಗಿತ್ತನಂತೆ. ಗಂಗೆ ಸರಸ್ವತಿಯನ್ನು ನದಿಯಾಗಿ ಹರಿ ಎಂದು ಶಾಪವಿತ್ತಳಂತೆ. ಸರಸ್ವತಿಯು ಗಂಗೆಯನ್ನು ನದಿಯಾಗಿ ಹರಿ ಎಂದು ಶಾಪ ಕೊಟ್ಟಳು. ಋಗ್ವೇದದಲ್ಲಿ ಸಪ್ತ ಸಿಂಧುಗಳಲ್ಲಿ ಸರಸ್ವತಿಗೆ ವಿಶಿಷ್ಟ ಸ್ಥಾನವಿದೆ. ಸರಸ್ವತಿ ನದಿ ಪಶ್ಚಿಮಾಭಿಮುಖವಾಗಿ ಹರಿದಾಗ ನಿರ್ಮಿತವಾದದ್ದು ನೈಮಿಷಾರಣ್ಯ ಅಂತ ಪುರಾಣ ಹೇಳುತ್ತೆ. ನವರಾತ್ರಿಯಲ್ಲಿ ಸಪ್ತಮಿಯ ಅಧಿದೇವತೆ ಮೂಲಾ ನಕ್ಷತ್ರದಲ್ಲಿ ಶಾರದೆಯ ಪೂಜೆಯನ್ನು ನಾವು ಮಾಡೋದನ್ನು ಗಮನಿಸ್ಬೋದು. ಯದ್ಭಾವಂ ತದ್ಭವತಿ ಅಂತ ಒಂದು ಮಾತಿದೆ. ಅವಳು ಶಕ್ತಿ ಸ್ವರೂಪಿಣಿಯಾಗಿ ವಾಕ್ಶಕ್ತಿಯಿಂದ, ಕವಿತಾಶಕ್ತಿಯಿಂದ, ಭವ್ಯ ಶಕ್ತಿಯಿಂದ ನಮ್ಮ ನಾಲಿಗೆಯಲ್ಲಿ ಕುಳಿತು ಮಾತನಾಡಿಸ್ತಾಳೆ. ಆ ಮಾತು ಅವಳಿಗೆ ಅರ್ಪಣೆಯನ್ನು ನಾವು ಮಾಡ್ತೇವೆ. ಅದು ಹೇಗಿರುತ್ತಪ್ಪ ಅಂದರೆ ಸೂರ್ಯನಿಗೆ ಆರತಿ ಎತ್ತಿದಂತೆ ಅಂತ ಹೇಳ್ತಾರೆ, ಚಂದ್ರನಿಗೆ ಅರ್ಘ್ಯ ಕೊಟ್ಟಂತೆ, ಸಮುದ್ರನಿಗೆ ತರ್ಪಣ ಕೊಟ್ಟಂತೆ ಅಂತ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲೋದು ಅಂತ ಹೇಳ್ತಾರಲ್ಲ ಹಾಗೆ. ಅಂತಹ ಸುಗುಣಗಳಿಗೆ ಆಕರಳಾದ ಆದಂತಹ ಬ್ರಹ್ಮವಿದ್ಯೆಯ ನಿಧಿಯೇ ಆದಂತಹ ಆಕೆ ಕುಜನರಲ್ಲಿ ಇರುವಂತಹ ಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವನ್ನು ಕೊಡ್ತಾಳೆ. ಪರಮ ಪವಿತ್ರೆಯಾದ ಲೋಕಜನನಿ ಆಕೆ ಜ್ಞಾನದಾತೆ. ಅವಳನ್ನು ಅನೇಕ ನಾಮಾವಳಿಗಳಿಂದ ಕೊಂಡಾಡೋಣ. ವಾಣಿ ಪುಸ್ತಕ ಸ್ಫಟಿಕ ಮಾಲಾಪಾಣಿ ಸುಸ್ಥಿತೆ ಶಾಸ್ತ್ರಶ್ರುತಿಗಳ ರಾಣಿ ಜಾಡ್ಯವ ತೊಳೆವ ಧವಳೆಯೇ ಬೇಡುವೆನು ನಿನ್ನ ವೀಣೆಯಿಂಚರಗೈಯೇ ಪ್ರಜ್ಞೆಗೆ ಪ್ರಾಣ ಸಂಚರಿಸುವುದು ನನ್ನನು ಜಾಣನೆನ್ನಿಸು ನನ್ನನು ಜಾಣನೆನ್ನಿಸು ಸಕಲ ವಿದ್ಯೆಗಳನ್ನು ಕರುಣಿಸುತ್ತ ವಾಣಿ. ಪುಸ್ತಕ ಸ್ಫಟಿಕ ಮಾಲಾಪಾಣಿ ಸಕಲ ವಿದ್ಯೆಗಳನ್ನು ಕರುಣಿಸುತ್ತ ಎನ್ನನು ಜಾಣನೆನ್ನಿಸುತ್ತಾಯೇ. ಶರದ ಚಂದ್ರನ ಕಿರಣಗಳಾಗ ಧಿಕ್ಕರಿಪ ಶುಕ್ಲಾಂಬರದ ಪದನೂಪುರದ ಕಾಂಚಿಯ ಕಂಕಣದ ಕಿಂಕಿಣಿಯ ಝಂಕೃತಿಯ ಕೊರಳಹಾರದ ಕರ್ಣಪೂರದ ಕರದ ವೀಣೆಯ ಪುಸ್ತಕದ ಶುಭಕರವದನೆ ವಾಗ್ದೇವಿ ವಾಗ್ದೇವಿ ರಕ್ಷಿಸು ರಕ್ಷಿಸು ನಮ್ಮನೋ ಆನವರತ ನಮ್ಮನೋ ರಕ್ಷಿಸು. ಗುರು ಶಂಕರಾಚಾರ್ಯರ ಆವಾದ ವೈಖರಿಗೆ ನೆರೆ ಮೆಚ್ಚಿ ಶಾರದೆಯೂ ಅವರ ಹಿಂದೆಯೇ ಬರುತ್ತೇಯೇ. ಹರುಷದಿಂದ ಅವರನುಜ್ಞೆಯಂದದೆ ತುಂಗಭದ್ರಾ ಸಂಗಮದೆ ನೆಲೆಸಿದ ವರದೆ ಸರಸ್ವತಿಯೋ. ಸರಸ್ವತಿಯು ತನ್ನ ಪದಿನಾರು ಕಳೆಗಳ ಮೆರೆಸುತ್ತೇ ಸೇವಿಸುವ ಭಕ್ತರನು ಕರುಣೆಯಿಂ ಪೊರೆಯುವ ಸುಜ್ಞಾನ ವಾರಿಧಿಯೇ ವಿಶ್ವತೋಮುಖೇ ನಮಿಪೆ ನಮಿಪೆ ಭಕ್ತಿಯಿಂದೇ. ರಾಗ ಅಭೇರಿ, ಇಪ್ಪತ್ತೆರಡನೇ ಖರಹರ ಪ್ರಿಯದಲ್ಲಿ ಜನ್ಯ, ಚತುಶ್ರುತಿ ರಿಷಭ, ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಚತುಶ್ರುತಿ ದೈವತ, ಕೈಶಕಿ ನಿಷಾದ, ಔಡವ ಸಂಪೂರ್ಣ ರಾಗ. ಸ ಗ ಮ ಪ ನಿ ಸ ಸ ನಿ ರ ಪ ಮ ಗ ರಿ ಸ ಸ ಗ ಮ ಪ ನಿ ಸ ಸ ನಿ ರ ಪ ಮ ಗ ರಿ ಸ. ಆ ಆ ಆ ಆ ಆ ಆ ದೇವಿ ಭುವನ ಮನಮೋಹಿನಿ ನಿರ್ಮಲ ಸೂರ್ಯಕರೋಜ್ವಲ ಧರಣಿ ಜನಕ ಜನನಿ ಜನನಿ. ದೇವಿ ಭುವನ ಮನಮೋಹಿನಿ ನಿರ್ಮಲ ಸೂರ್ಯಕರೋಜ್ವಲ ಧರಣಿ ಜನಕ ಜನನಿ ಜನನಿ. ಪ್ರಥಮ ಪ್ರಭಾತ ಉದಯ ತವ ಗಗನೆ, ಪ್ರಥಮ ಪ್ರತಾರಿಕೆ ತವ ತಪೋವನೆ, ಪ್ರಥಮ ಪ್ರತಾರಿಕೆ ತವ ವನ ಭವನೆ, ಜ್ಞಾನಧರ್ಮ ಹಿತ ಕಾವ್ಯಕಾರಿಣಿ. ದೇವಿ ಭುವನ ಮನಮೋಹಿನಿ ನಿರ್ಮಲ ಸೂರ್ಯಕರೋಜ್ವಲ ಧರಣಿ ಜನಕ ಜನನಿ ಜನನಿ. ನೀಲ ಸಿಂಧು ಜಲಧೌತ ಚರಣತಲ ಅನಿಲ ವಿಕಂಪಿತ ಶ್ಯಾಮಲಾಂಚಲ ಅಂಬರ ಚುಂಬಿತ ಫಾಲಹಿಮಾಚಲ ಶುಭ್ರ ತುಷಾರ ಕಿರೀಟಿನಿ. ದೇವಿ ಭುವನ ಮನಮೋಹಿನಿ ನಿರ್ಮಲ ಸೂರ್ಯಕರೋಜ್ವಲ ಧರಣಿ ಜನಕ ಜನನಿ ಜನನಿ.